ಬಂಟ್ವಾಳ ತಾಲೂಕಿನ ಪಾಣೆಮಂಗಳೂರು ಗ್ರಾಮದ ಬಂಗ್ಲೆಗುಡ್ಡೆ ಎಂಬಲ್ಲಿರುವ ದಾದಿಯರ ಕೇಂದ್ರ ಶೋಚನೀಯ ಸ್ಥಿತಿಯಲ್ಲಿದೆ. ಕಳೆದ 8 ವರ್ಷಗಳಿಂದ ಇಲ್ಲಿನ ದಾದಿಯರ ಉಪಕೇಂದ್ರದ ಪರಿಸ್ಥಿತಿ ಬಗ್ಗೆ ಇದೀಗ ಸ್ಥಳೀಯರು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನು ಮಾಡಿದ್ದಾರೆ. ಆಲಡ್ಕ, ಬಂಗ್ಲೆಗುಡ್ಡೆ, ನಂದಾವರ ಕೆಲವು ಊರುಗಳು ಸೇರಿ 1,000ಕ್ಕೂ ಹೆಚ್ಚು ಮನೆಗಳಿವೆ. ಕಳೆದ 8 ವರ್ಷಗಳ ಮೊದಲು ಇಲ್ಲಿ ಜನಗಳಿಗೆ ಪ್ರಯೋಜನಕಾರಿಯಾಗಿದ್ದ ಕೇಂದ್ರ ಇದೀಗ ಹುಲ್ಲು ಗಿಡಗಳು ಪೊದೆಗಳು ಸುತ್ತಲೂ ಆವರಿಸಿ ಭೂತಬಂಗಲೆಯಾಗಿದೆ.
ಇದು ಬಂಟ್ವಾಳ ತಾಲೂಕಿನ ಪಾಣೆಮಂಗಳೂರಲ್ಲಿ ಇರುವಂಥ ಬಂಗ್ಲಗುಡ್ಡೆ ಅಂತ ಹೇಳುವ ಪ್ರದೇಶದಲ್ಲಿ ಕಳೆದ 8 ವರ್ಷಗಳಿಂದ ಈ ಥರ ಇದನ್ನು ಮುಚ್ಚಿ ಹಾಕಿದ್ದಾರೆ. ಅದು ಯಾವ ಕಾರಣ ಅಂತ ಗೊತ್ತಿಲ್ಲ. ಇಲ್ಲಿ ಸ್ಥಳೀಯ ಮನೆ ಒಂದು ನಂದಾವರ, ಆಲಡ್ಕ, ಬಂಗ್ಲೆಗುಡ್ಡೆ ಸೇರಿ 1,000ಕ್ಕಿಂತ ಜಾಸ್ತಿ ಮನೆಗಳಿದೆ. ಇದರಲ್ಲಿ ಅವರಿಗೆ ಹೆರಿಗೆ ಆಗುವವರಿಗೆ ಪ್ರಯೋಜನ ಇತ್ತು. ಎಲ್ಲ ಥರ ಇಲ್ಲಿಂದ ಲೋಕಲ್ ಜನ ಬರ್ತಾಯಿದ್ರು. ಈಗ ಕಳೆದ 8 ವರ್ಷಗಳಿಂದ ಇದು ಬಂದ್ ಮಾಡಿಟ್ಟಿದ್ದಾರೆ.